ದತ್ತಾಜಿ ಅವರೆಲ್ಲ ಅರೇಂಜ್ ಮಾಡಿದ್ದಾರೆ. ಇವ್ರಿಗೆ ಭೈರಪ್ಪನವ್ರು ಹುಷಾರ್.
ಅಯೋಧ್ಯೆ ರಾಮ ಮಂದಿರ ಬಗ್ಗೆ ಬುಕ್ ಬರೆದಿದ್ದಾರಂತೆ, ಅದಕ್ಕೆ. ಹಾಂ ಹಾಂ, ಗೊತ್ತಾಯ್ತು ಸರ್, ಹೋಗಿದ್ದಾರೆ ಎಲ್ಲ.
ಉಮೇಶ್ ಅವರು ಈಗಾಗಲೇ ಹಲವಾರು ಕೃತಿಗಳನ್ನು ಬರೆದಂಥವರು, ರಾಷ್ಟ್ರಭಕ್ತಿಯನ್ನು ಮೆರೆದವರು ಮತ್ತು ಈ ದೇಶದ ಸನಾತನ ಧರ್ಮ ಮತ್ತು ಈ ದೇಶದ ಕುರಿತಾದಂಥ ಸ್ವಾಭಿಮಾನವನ್ನು ಎಚ್ಚರಿಸಿದವರು. ಅವರು 2 ವರ್ಷಗಳ ಕಾಲ ನಿರಂತರವಾಗಿ ಅಧ್ಯಯನ ಮಾಡಿ ಸ್ವತಃ ಅಯೋಧ್ಯೆಗೆ ತೆರಳಿ ಅಲ್ಲಿಯ ವಾಸ್ತವಾಂಶವನ್ನು ಸಂಗ್ರಹ ಮಾಡಿ ತದನಂತರ ಬರೆದಂಥ ಪುಸ್ತಕ ಆಗಿರೋದರಿಂದ ಇದು ಓದುಗರಿಗೆ ಹೆಚ್ಚು ಮನದಟ್ಟಾಗುವ ಹಾಗೆ ಇರುತ್ತೆ ಅನ್ನುವಂಥ ಅಭಿಪ್ರಾಯ ನಂದು.
ಅನೇಕ ಈ ರಾಮ ಮಂದಿರ ಹೋರಾಟದಲ್ಲಿ ನಿರತರಾಗಿದ್ದಂತಹ, ಆ ಕಾಲದಲ್ಲಿ ಹೋರಾಡಿದ್ದಂತಹ ಅನೇಕರ ಸಂದರ್ಶನಗಳನ್ನು ಮಾಡಿದೆ, ಅವರನ್ನು ಭೇಟಿ ಮಾಡಿದೆ, ಅವರಿಂದ ಸಾಕಷ್ಟು ವಿಚಾರಗಳನ್ನು ತೆಗೆದುಕೊಂಡು ಅಂತಿಮವಾಗಿ ಈಗ ಅಯೋಧ್ಯ ಅನ್ನುವಂಥ ಒಂದು ಅದ್ಭುತವಾದ ಪುಸ್ತಕ ಹೊರಗಡೆ ಬಂದಿದೆ. 500 ವರ್ಷಗಳ ರಾಮ ಮಂದಿರದ ಹೋರಾಟವನ್ನು ಒಬ್ಬ ಹಿಂದೂ ಆಗಿ ಹೇಗೆ ನೋಡ್ತಾನೆ ಅನ್ನೋದನ್ನು ಇಡೀ ಪುಸ್ತಕದಲ್ಲಿ ನಾನು ಕೊಟ್ಟಿದ್ದೀನಿ. 500 ವರ್ಷಗಳ ಇತಿಹಾಸವಿರುವಂಥ ಈ ಪುಸ್ತಕ ಇವತ್ತು ಲೋಕಾರ್ಪಣೆಗೊಂಡಿದೆ. ದಯಮಾಡಿ ಈ ನಾಡಿನ ಎಲ್ಲ ಓದುಗರು ಈ ಒಂದು ಪುಸ್ತಕವನ್ನು ಓದಿ ನಮ್ಮನ್ನು ಪ್ರೋತ್ಸಾಹ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಎಷ್ಟೋ ಜನಕ್ಕೆ ಈ ರಾಮ ಜನ್ಮಭೂಮಿಯ ಹೋರಾಟ ಇರ್ಬೋದು, ಅಲ್ಲಿರುವಂತಹ ಕಾಂಟ್ರವರ್ಸಿ ಇರ್ಬೋದು, ಅಲ್ಲಿ ಐತಿಹಾಸಿಕವಾಗಿ ನಡೆದಂಥ ಘಟನೆಗಳಿರ್ಬೋದು, ಅದ್ರ ಬಗ್ಗೆ ಅರಿವೇ ಇಲ್ಲ. ಇದೇನು ಇತ್ತೀಚೆಗೆ ನಡೆದಂಥ ಬರೀ ಹೋರಾಟ ಅಂತ ಭಾವಿಸಿದರೆ ಅದಕ್ಕೊಂದು 400 ವರ್ಷಗಳ ಇತಿಹಾಸ ಆ ಹೋರಾಟಕ್ಕಿದೆ. ಯಾಕೆ ಅಲ್ಲಿ ದೇವಸ್ಥಾನನ ಕಟ್ಟಬೇಕು ಮತ್ತು ಆ ಒಂದು ವೈಭವವನ್ನು ಮರುಕಳಿಸುವಂತೆ ಮಾಡಬೇಕು ಅಂತೇಳಿ ಪಣ ತೊಟ್ಟರು ಅನ್ನೋದ್ರ ಹಿಂದೆ ಒಂದು ಭಾವನಾತ್ಮಕವಾದಂಥ ಸಂಬಂಧ ಇದೆ. ಇದ್ರ ಬಗ್ಗೆಲ್ಲ ಬೆಳಕು ಚೆಲ್ಲಿ ಅಯೋಧ್ಯನ ಪುಸ್ತಕದ ಹೆಸರಿನಲ್ಲಿ ಉಮೇಶ್ ಅವರು ಒಂದು ಪುಸ್ತಕವನ್ನು ಹೊರಗಡೆ ತಂದಿದ್ದಾರೆ. ಆ ರಾಮ ಜನ್ಮಭೂಮಿಯಲ್ಲಿ ಮಂದಿರ ನಿರ್ಮಾಣ ತಾರ್ಕಿಕ ಅಂತ್ಯಕ್ಕೆ ಬಂದಿರುವ ಹಿಂದೆ ಇರುವಂತಹ ಒಂದು ರೋಚಕ ಘಟನೆಗಳಿರ್ಬೋದು, ಏನೋ ರಕ್ತಸಿಕ್ತ ಘಟನೆಗಳಿರ್ಬೋದು, ಇದನ್ನೆಲ್ಲದನ್ನು ನೀವು ತಿಳ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಈ ಪುಸ್ತಕವನ್ನು ಓದಿ ಅಂತ ನಾನು ಕೇಳ್ಕೊಳ್ತೀನಿ.